ನಮಸ್ಕಾರ ವೀಕ್ಷಕರೇ, ನೋಡಿ ನಾಗಕಮಲದ ಒಂದು ಪರಿಚಯವನ್ನು ರತ್ನ ಅವರು ಮಾಡಿಕೊಡ್ತಾರೆ, ಬನ್ನಿ ಕೇಳೋಣ.
ಅಂತ.
ರತ್ನ ಫೋಟೋ ತೆಗಿಲ್ಲ ನಿಮ್ದುನುವೆ?
ಅಯ್ಯೋ, ನಂದೇನಕ್ಕೆ ತಗೊಂಡ್ರಿ ನೋಡಿ.
ನೋಡಿ, ಇದು ಮಗ್ಗಲ್ವಾ ಇದು?
ಹ್ಞೂ, ಮೊಗ್ಗು ನಾಳೆ ಅಳ್ಳದವು.
ಹೌದು. ಏನ್ ಹೇಳ್ರಿ?
ಇದು ನಾಗಲಿಂಗ ಪುಷ್ಪ ಅಂತ.
ನಾಗಲಿಂಗ ಪುಷ್ಪನ.
ಹಾ
ಹ್ಞೂ, ಕಿತ್ಕೊಡಿ. ದೇವಸ್ಥಾನ ಕಳಿಸ್ತೀರಾ ನೀವು ಇದನ್ನ?
ಹಾ, ಇಲ್ಲಿ ನಂಜುಂಡೇಶ್ವರ, ವೀರಭದ್ರೇಶ್ವರ ಅವ್ರಿಗೆಲ್ಲ ಕೊಡ್ತೀವಿ.
ಹಾಂ ಹಾಂ ಹಾಂ, ಕಿತ್ಕೊಳ್ಳಿ ಕಿತ್ಕೊಳ್ಳಿ.
ಕಿತ್ಕೊಂಡ
ಹ್ಞೂ, ತೊಟ್ಟು ಸಮೇತ. ವಾವ್, ತೋರಿಸಿ ತೋರಿಸಿ ನೋಡಿ ಅಲ್ವಾ, ಒಳಗಡೆ ಲಿಂಗ ಹಿಂಗೆ ನೋಡಿ, ಎಷ್ಟು ಚೆನ್ನಾಗಿ ನನಗೆ ನನಗೋಸ್ಕರ.
ಒಳಗಡೆ ಲಿಂಗ ಐತೆ ನೋಡಿ ಇಲ್ಲಿ. ಹಾ, ಎಲ್ಲ ಅಲ್ಲಿ ಎಲ್ಲ ಲಿಂಗ ಇಲ್ಲಿ ನೋಡಿ,
ಹ್ಞೂ ನೋಡಿ,
ಇದೇ ಲಿಂಗ.
ಹ್ಞೂ ವಾವ್,
ಇದು ನಾಗಲಿಂಗಪ್ಪ ಸೆಡೆ.
ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಮ್
ಓ, ನಾಗಲಿಂಗಪ್ಪ ಒಳಗಡೆ ಇದೆ. ನಾಗಲಿಂಗ ಪುಷ್ಪ ಅಂತಾನೆ ಅಲ್ವಾ? ಇನ್ನೇನು ಹೆಸರಿದೆ ಇದಕ್ಕೆ?
ನೋ ಲಾಂಗ್ ಇದಕ್ಕೆ ಅದೇ ನಾಗಲಿಂಗ ಪುಷ್ಪ ಅಂತ.
ಹೌದಾ?
ಹ್ಮ್
ಹ್ಞೂ, ಕೊಡಿ, ನನಗೆ ಕೊಡ್ತಾ ಇದ್ದಾರೆ ನೋಡಿ. ಏನು ನಿಮ್ಮ ಹೆಸರು?
ನನ್ನ ಹೆಸರು ರತ್ನ ಅಂತ.
ರತ್ನ. ಫೋಟೋ ತೆಗಿಲ್ಲ ನಿಮ್ದುನುವೆ?
ಅಯ್ಯೋ, ನಂದೇನಕ್ಕೆ ತಗೊಂಡ್ರಿ ನೋಡಿ.
ನೋಡಿ, ಇದು ಮಗ್ಗಲ್ವಾ ಇದು?
ಹ್ಞೂ, ಮೊಗ್ಗು ನಾಳೆ ಅಳ್ಳದವು.
ಹೌದಾ? ನಾಳೆ ಕರಳು ಬಿಡುತ್ತಾ ಇದು?
ಹ್ಮ್ ಅಂದ್ರೆ ಇವಾಗ ನೀವು ಕಿತ್ಕೊಂಡೋಗಿ ಇಟ್ರೆ ಅಳ್ಳಲ್ಲ, ಇದ್ರಲ್ಲೇ ಅಳ್ಳೋದು ಅದು.
ಇವಾಗ ಮಗ್ಗಿದೆ. ಹ್ಞೂ ಹ್ಞೂ, ಹೌದು, ಗಿಡದಲ್ಲೇ ಅರಳುತ್ತೆ.
ಹಾ
ಹ್ಮ್, ಇದೆಲ್ಲ ಒಂದು ಮೂರ್ನಾಲ್ಕು ದಿವಸ ಬೇಕೇನು ಅರಳಕ್ಕಲ್ವಾ?
ಹಾ, ಇಲ್ಲ, ಮೂರ್ ನಾ ಅಂದ್ರೆ ನಾಳೆ ಅಳ್ಳುತ್ತೆ.
ಇನ್ನೂ ಜಾಸ್ತಿನೇ ಬೇಕು.
ಅವು ಸಣ್ಣವು ಮಾತ್ರ ಇನ್ನು ಬೇಕು. ಇವು ನಾಳೆ ಅಳ್ಳುತ್ತೆ.
ಹ್ಮ್, ಇದು ಹೌದಾ?
ಇದು ಇದು ನಾಳಿದ್ದು.
ಹ್ಞೂ, ಇನ್ನೂ ಲೇಟ್ ಅಲ್ವಾ?
ಇವೆಲ್ಲ ಸಣ್ಣವು. ಹಾ, ಲೇಟು.
ನೋಡಕ್ಕೆ ಅಷ್ಟು ಸಣ್ಣದಿದೆ, ನಾಳೆ ಹೆಂಗ ಅರಳುತ್ತೆ ಅನ್ಸುತ್ತಲ್ವಾ? ಹಾ, ಹೌದಾ?
ಇದು ನಾಳೆ ಬೆಳಗ್ಗೆ ಇದೇ ತರ ಅಳ್ಳುತ್ತೆ.
ತುಂಬಾ ಚೆನ್ನಾಗಿದೆ ನೋಡಿ, ನನಗೋಸ್ಕರ ಕಿತ್ಕೊಟ್ಟಿದ್ದಾರೆ.
ನಾವು ಡೈಲಿ
ಏನ್ ಹೆಸರು ಹೇಳಿದ್ರಿ? ರತ್ನಮ್ಮ. ನೋಡಿ, ನಾನು ಹೋಗ್ತಾ ಇದ್ದೆ ನಂಜುಂಡೇಶ್ವರನ ದರ್ಶನ ಮಾಡಿಸ್ಕೊಂಡು, ಈ ಗಿಡ ನೋಡಿ ನಿಂತ್ಕೊಂಡ್ಬಿಟ್ಟೆ ನೋಡಿ.
ಹಾ, ಒಳ್ಳೇದಾಗ್ಲಿ ತಕೊಳ್ಳಿ.
ಹ್ಮ್ ಹಾ, ನಾವು ಈಶ್ವರನ್ಗೆ ಅರ್ಪಿಸ್ತೀವಿ.
ನಾವು ಡೈಲಿ ಎಂತದು ಲಿಂಗಕ್ಕೆ ನಾವು ಸಿಹಿ ಪೂಜೆ ಮಾಡ್ತೀವಿ ಹಾಕೊಂಡು.
ಹ್ಮ್, ಹೌದಾ? ಹಾ, ನೋಡಿ, ನಾಗಲಿಂಗ ಪುಷ್ಪವನ್ನ ತೋರಿಸಿದ್ದಾರೆ ನನಗೆ.
ಹ್ಮ್
ನೋಡಿ, ಇದು ಮಗ್ಗು.
ಹಾ,
ಹ್ಮ್, ಎಷ್ಟು ಚೆನ್ನಾಗಿದೆ ಮಗ್ಗು, ಕೀಳ್ಬಾರ್ದು, ಅಲ್ಲೇ ಚೆನ್ನಾಗಿದೆ.
ಒಂದೊಂದು ಕವರ್ ಕಿತ್ಕೊಟ್ ಕಳ್ಸ ಒಸಿ ಬಿಡ್ತಿರ್ಲಿಲ್ಲ, ತುಂಬಾ ಚೆನ್ನಾಗಿ ಬಿಡ್ತಿತ್ತು.
ಹೌದಾ? ನೀವ್ ಹಾಕಿದ್ದ ಇದು? ಎಷ್ಟು ಯಾವಾಗ ಹಾಕಿದ್ರಿ?
ಹಾ, ನಾವೇ ಹಾಕಿದ್, ನಮ್ಮ ಮಾವ ಹಾಕಿರೋದು ಇದು.
ಹೌದಾ? ಅಂದ್ರೆ ನಿಮ್ಮ ಯಜಮಾನ್ರವರ ತಂದೆ ಅಲ್ವಾ?
ಹಾ, ತಂದೆ ತಂದೆ.
ಹ್ಮ್, ಎಷ್ಟು ಚೆನ್ನಾಗಿದೆ.
ನಾವು ಸಹ ಈ ಗಿಡವನ್ನು ಬೆಳೆಸುವಂತಹ ಪ್ರಯತ್ನ ಮಾಡೋಣ. ನಮಸ್ಕಾರ.